ನಾ ನಿಮ್ಮ ಉತ್ತರ ಕನ್ನಡತಿ ಎಲ್ಲರೂ ಹೆಂಗೆ ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್ ನೀವು ನೋಡಾತೀರಿ ಸಾನಿ ಫ್ಯಾಷನ್ ಟೆಕ್ ನೋಡ್ರಿ ಫ್ರೆಂಡ್ಸ್ ಇವತ್ತು ಾರ ಅಂದ್ರೆ ಭಾಳ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಕಂತ ಬಂದೇನ್ರಿ ಫ್ರೆಂಡ್ಸ್ ನಿಮಗೆ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ ಸ್ಕಿಪ್ ಮಾಡ್ಬಿಟ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ ಇದೇನಿದು ಇಂಪಾರ್ಟೆಂಟ್ ವಿಷಯ ಹೇಳಕಂತ ಬಂದಾರ ಇವ್ರೇನಿದು ಹೊಲ್ಯಾಂತ್ ಕುಂತ್ಬಿಟ್ಟಾರ ಅಂತ ಅನ್ಕೊಳತ್ತಿರೇನ್ರಿ ಏನಿಲ್ಲರೀ ಹೊಲ್ಯಾಂತೇನ್ರಿ ಏನ್ ಬಿಡ್ರಿ ಹೋದ್ಸಲೇ ಈಗ ಮದ್ವಿ ಸೀಸನ್ ಅಂತ ಏನಿತ್ತಲ್ರಿ ಅವಾಗರ ಜಗ್ ಅಂದ್ರೆ ಜಗ್ ಹೊಲ್ದೇನ್ರಿ ಭಾಳ ಅಂದ್ರೆ ಭಾಳ ಹೊಲೇ ಬಿದ್ದವು ರೀ ಹೊಲದ್ ಹೊಲ್ದು ಹೊಲ್ದ್ ಹೊಲ್ದು ಏನಾಗ್ಬಿಟ್ಟಿತ್ತಂದ್ರ ಒಂದು ನಾಲ್ಕು ದಿನ ಹೊಲ್ಯಾಕ ಮನ್ಸಾಗೋಲ್ರಿ ಹಂಗಾಗಿ ಬಿಟ್ಟಿತ್ತು ಇದ್ಯಾಕೆ ಹಿಂಗಾಗತೈತಿ ಇದ್ಯಾಕ್ ಹಿಂಗಾಗತೈತಿ ಅಂತ ನಾನು ರೀ ಆಮೇಲೆ ಹೆಂಗ ಮಾಡಿ ಡಿ ಹೊಲೆಯ ಕುಂತ್ರು ಒಂದು ಎರಡು ಬ್ಲೌಸ್ ಹಾಕ್ತಿದ್ವಿ ರೀ ಆ ಬ್ಲೌಸ್ಗಳು ಹೊಲಿಯೋ ಮುಂದೆ ಮಷಿನ್ದಾಗ ಏನು ಕಾಟ ರೀ ನನ್ನ ಕಡೆ ಇರೋಂಥ ಹೊಲೆಯೋ ಮಷೀನು ಕಾಟ ವರ್ಕ್ ಮಾಡತ್ರ ವರ್ಕ್ ಮಷಿನ್ದ್ದು ಕಾಟ ಪಿಕೊ ಮಾಡತ್ರ ಪಿಕೊ ಮಷೀನ್ದ್ದು ತೊಂದ್ರಿ ಹಿಂಗ ಒಂದಾದ್ಮೇಲೆ ಒಂದು ಮಷಿನ್ ಪ್ರಾಬ್ಲಮು ನನಗೆ ಹೊಲ್ಯಾಕ ಮನಸ್ಸು ಇರ್ತಿದ್ದಿಲ್ಲ ಹೊಲೆ ಕುಂತ್ರೆ ಆಲಸ್ತನ ಬರ್ತಿತ್ತು ಅದಾದ್ಮೇಲೆ ನಾನು ಹೊಲೆ ಕುಂತಾಗ ಯಾವಾಗ ಮುಗಿತೈತೋ ಏನೋ ಸಾಕು ಬಿಡೋತ್ ತಂಗ ಬಿಡೋನು ಮತ್ತು ಹೊಲಿಯೋದು ಬೇಡ ಹಿಂಗೆಲ್ಲ ಅನಿಸ್ತಿತ್ತು ಇದ್ಯಾಕೆ ಯಾಕೆ ಹಿಂಗಾಗತಿ ಅಂತ ನನಗೆ ರೀ ಅವಾಗ ನಮ್ಮ ಅಮ್ಮ ಹೇಳಿದ್ರಿ ಅಮ್ಮ மாந்த மத்திழ்ரீ நன்க ಅವಾಗ ಅವ್ರು ಹೇಳಿದ್ರಿ ನನಗೆ ಭಾಳ ಕೆಲಸ ಮಾಡ್ತಿರ್ತೀರಲ್ಲ ನೀವು ನಿಮಗೂ ಒಂದು ಸ್ವಲ್ಪ ಜನ ನೋಡಿ ಅಯ್ಯೋ ಎಷ್ಟು ಕೆಲಸ ಮಾಡತ್ತಾರ ನೋಡು ಆ ಮಷಿನ್ದಾಗ ಎಷ್ಟು ಕೆಲಸ ಆಗ್ತೈತೆ ನೋಡಿರಿ ಮಷಿನ್ ಎಷ್ಟು ಚಲೋ ಐತೆ ನೋಡ್ರಿ ಎಷ್ಟು ವರ್ಷ ಅದು ತೊಗೊಂಡು ಅಂತ ಒಂದು ಸ್ವಲ್ಪ ಅಂದ್ರೆ ಕಣ್ಣು ಅಂತ ಹೇಳಿದ್ರು ನೋಡಿರಿ ನಾನು ಅವಾಗ ನಂಬಲಿಲ್ಲ ರೀ ನನಗೂ ಒಂಥರ ಒಂದು ನಮ್ಮನಿ ಅನಿಸ್ತು ಇದೇನಿದು ಇದು ಗಿಣ್ ಹತ್ತೋದು ಇವೆ ಇದೆಲ್ಲ ಕರೆ ಏನ ಅನ್ನಂಗೆ ಅನಿಸ್ತ್ರಿ ಬಟ್ ಆಮೇಲೆ ವಿಚಾರ ಮಾಡಿದ್ರಿ ಆಮೇಲೆ ಸಾಕಷ್ಟು ಜನನೂ ಬಿಟ್ಟಾರು ಬಿಡ್ರಿ ಯೂಟ್ಯೂಬ್ದಾಗೆಲ್ಲ ನೋಡೇನು ರೀ ನಾನು ಟೇಲರಿಂಗ್ ಕೆಲಸ ಮಾಡೋ ಮುಂದೆ ಕಣ್ಣು ಜಾಸ್ತಿ ಹತ್ತವು ಭಾಳ ಹೊಲಿದ್ರು ಬ್ಲೌಸು ಕಣ್ಣು ಹಾತಾವು ಆಮೇಲೆ ಆಮಾಸಿಗೊಮ್ಮೆ ಹುಣವಿಗೊಮ್ಮೆ ಇಳೆ ತೆಗ್ದು ಹಾಕಬೇಕು ಪೂಜೆ ಮಾಡಬೇಕು ಅಂತ ಎಲ್ಲ ತೋರಿಸ್ತಾರಲ್ರಿ ಕರೆ ರೀ ಅದೆಲ್ಲ ನಿಜ ನೋಡ್ರಿ ನಾನು ಮಾಡ್ತಿದ್ದೆ ರೀ ಅಮಾಸಿಗೊಮ್ಮೆ ಎಲ್ಲ ಪೂಜೆ ಮಾಡೋದು ಸಾ ನಮ್ಗೆ ಆಯ್ಲಿಂಗ್ ಮಾಡಿ ಮಷೀನ್ ಎಲ್ಲ ಸ್ವಚ್ ಮಾಡ್ಕೊಳೋದು ಹಿಂಗೆಲ್ಲ ಮಾಡ್ಕೋಬೇಕು ನೋಡ್ರಿ ನನಗೂ ಹಂಗೆ ಅನಿಸಿ ಹೌದು ಇದು ಕರೆ ಅಂತ ಅನ್ನಿಸ್ಕೊ ಅಂತ ಅಂದು ನಾನು ಇಳೆ ತೆಗೆದು ಹಾಕ್ಕೊಂಡು ಸಾಸಿವೆ ಉಪ್ಪು ತೆಗ್ದು ಹಾಕಿ ಮಷಿನ್ ಎಲ್ಲ ಚಂದಗೆ ಮತ್ತು ಪೂಜೆ ಗೀಜೆ ಮಾಡಿ ಮತ್ತು ಸ್ಟಾರ್ಟ್ ಮಾಡಿದ್ದೆ ರೀ ಮತ್ತೆಲ್ಲ ಕೆಲಸ ಲಘು ಲಘು ಸಗಾ ಕುಂತು ನೋಡಿರಿ ನಾನು ನಿಮ್ಗೆ ಅದನ್ನ ಹೇಳೋದ್ರಿ ನಮ್ಮ ಮಷಿನ್ ಜೋಡಿ ನಾವು ಅಟ್ಯಾಚ್ಮೆಂಟ್ ಭಾಳ ನೋಡ್ರಿ ನಾವು ನಾವು ಹೆಂಗೆ ನಮ್ಮನ್ನ ಜಾಪಾನ್ ಮಾಡ್ಕೋತೇವಲ್ರಿ ನಮ್ಮನ್ನ ನಾವು ಹೆಂಗೆ ಕೇರ್ ಮಾಡ್ಕೋತೀವಿ ನಮ್ಮ ಮಕ್ಕಳು ನಾವು ಹೆಂಗೆ ಕೇರ್ ಮಾಡ್ತೇವಲ್ರಿ ಹಂಗೆ ನಮ್ಮ ಮಷೀನನ್ನು ನಾವು ಕೇರ್ ಮಾಡ್ಬೇಕು ನೋಡ್ರಿ ಮಷೀನನ್ನು ಚಂದಿಗೆ ನಾವು ಎರಡು ದಿನಕ್ಕೊಮ್ಮಕೊತಾ ಇರಬೇಕು ವಾರಕ್ಕೊಮ್ಮೆ ಆಯಿಲಿಂಗ್ ಮಾಡ್ಬೇಕು ರೀ ಅಮಾಸಿ ಹುಣ್ಮಿಗೊಮ್ಮೆ ನಾವು ಅದಕ್ಕೊಂದು ದೇವ್ರ ಅಂತ ಹೇಳಿ ಪೂಜೆ ರೀ ಹೆಂಗೆ ನಾವು ದೇವ್ರಿಗೆ ಪೂಜೆ ಮಾಡ್ತೇವಲ್ರಿ ಹಂಗೆ ನಾವು ಅದಕ್ಕೂ ಒಂದು ಏನೋ ಕುಂಕುಮ ಹಚ್ಚಿ ಹೂ ಏರಿಸಿ ಉದ್ದಿನ ಕಡೆ ಬೆಳಗ್ಗೆ ದೀಪ ಹಚ್ಚಿಟ್ರೆ ಅಷ್ಟ ಮನ್ಸಿಗೆ ಸಮಾಧಾನ ಆಗ್ತೈತೆ ನೋಡ್ರಿ ಮಷೀನು ನಮ್ಗೆ ಅದರಿಂದ ನಾವು ಹೊಲೋದ್ರೆ ನಮ್ಗೆ ದುಡ್ಡು ಬರ್ತೈತಲ್ರಿ ಅದ ನಮಗೆ ದೇವ್ರು ಇರ್ತೈತಿ ನೋಡ್ರಿ ಅದಕ್ಕೆ ಅದಕ್ಕೂ ನಾವು ಕೇರ್ ಮಾಡಬೇಕು ಮಷೀನು ಚಂದ ಇಟ್ಕೋಬೇಕು ಮಷಿನ್ ಮ್ಯಾಗ ಹೊಲಿಯೋಂತ ಬಟ್ಟೆ ಬಿಟ್ಟು ಬೇರೆ ಏನರ ಸಾಮಾನು ಇಟ್ಬಿಟ್ರಂದ್ರೆ ಭಾಳ ನಮಗೆ ತಲಿ ಚಿಟ್ಟು ಹಿಡಿದು ಬಿಡ್ತೈತೆ ನೋಡ್ರಿ ಸಿಟ್ಟ ಬಂದ್ಬಿಡ್ತೈತಿ ಏನು ಇಡಬಾರ್ದು ನೋಡಿರಿ ಅಷ್ಟು ಅಟ್ಯಾಚ್ಮೆಂಟ್ ಇಟ್ಕೊಂಡಿರ್ತೇವೆ ಮಷಿನ್ ಮ್ಯಾಗ ನಾವು ಏನು ಸಾಮಾನು ಇಡಬೇಡ್ರಿ ಹೊಲಸಾಗ್ತೈತಿ ಮಷಿನು ಆಗ್ತೈತಿ ಮಷೀನು ಅಂತ ಬೈತಿರ್ತೇವ್ರಿ ಮನೆಯೊಳಗೆ ಹಂಗೆ ಹೊಲೆಯೋ ಅಷ್ಟು ಅರ್ಬಿ ಅರ್ಬಿ ಇಟ್ಟಿರ್ತೇವೆ ನಾವು ಮಷಿನ್ ಒಳಗೆ ಅಷ್ಟು ನಾವು ಅಟ್ಯಾಚ್ಮೆಂಟ್ ಇಟ್ಕೊಂಡಿರ್ತೀವಿ ಹಂಗೆ ಜಾ ಸ್ವಲ್ಪ ಜನ ಹಿಂಗೆ ರೀ ಸ್ವಲ್ಪ ಏನೋ ಜಾಸ್ತಿ ಎಷ್ಟು ಹೊಲೆಯತ್ತರ ನೋಡು ಎಷ್ಟು ಹೊಲಿಗೆ ಬಂದ್ಬಿಟ್ಟು ಅವ್ರು ನೋಡು ಮಷಿನ್ ನೋಡು ಎಷ್ಟು ವರ್ಷ ಆಯಿತು ಏನೋ ಆಗಿಲ್ಲದು ಮಷೀನು ಎಷ್ಟು ಚಲೋ ಆಯ್ತು ಮಷೀನು ಅದ್ರಾಗ ಎಷ್ಟು ಎಷ್ಟು ನೋಡಿ ಇವರು ಅಂತ ಅಂದ್ಬಿಟ್ರೆ ಅಂದ್ರೆ ಮುಗ್ದಾಗ ಹೋಯ್ತು ನೋಡಿರಿ ನಮಗೂ ಮೈಕೈನು ಸುಸ್ತು ಮಷೀನು ಪ್ರಾಬ್ಲಮ್ ಆಗಕ್ಕೆ ಕುಂತ್ ಬಿಡ್ತೈತಿ ಹಾಕಂದ್ರೆ ಮನ್ಸ ಆಗಂಗಿಲ್ಲರಿ ಅವಾಗವಾಗ ಹಿಂಗೆ ಸಾಸ್ವಿ ಉಪ್ಪು ಹಿಂಗೆಲ್ಲ ಇಳೆ ಹಾಕ್ಕೊಂತ ಇರ್ಬೇಕ್ರಿ ತಕ್ಕೊಂತಿದ್ರೆ ಆಮೇಲೆ ಮಷಿನ್ ಸ್ವಲ್ಪ ಕೇರ್ ಮಾಡ್ಕೊತ ಇದ್ವಿ ಅಂದ್ರೆ ನಮ್ಗೆ ಮಷಿನು ಕರೆಕ್ಟ್ ಇರ್ತದೆ ರೀ ಸರ್ವೀಸು ಆಮೇಲೆ ನಾವು ನಾವು ಒಂದು ಸ್ವಲ್ಪ ರೀ ಮತ್ತು ಆ್ಯಕ್ಟಿವ್ ಆಗಿರ್ತೇವೆ ನೋಡ್ರಿ ಮತ್ತು ನಮ್ಮ ಕೆಲಸ ಲಘು ಲಘು ಸಾಕ್ತಾವೆ ನೋಡ್ರಿ ಇಂಥವೆಲ್ಲನೂ ಆಗೋದು ಪ್ರಾ ಕಾಮನ್ ಆಗೇ ಆಗ್ತಾವ ನೋಡ್ರಿ ಜಾಸ್ತಿ ಹಿಂಗೇನೋ ಅನ್ಕೊಂಡ್ಬಿಟ್ರೂ ನಮಗೆ ಕಣ್ಣು ದೃಷ್ಟಿ ಹಾಗೇ ಆಗ್ತಿರ್ತೈತ್ರಿ ಹಂಗಾಗಿ ನಾವು ಏನು ಮಾಡ್ಬೇಕು ರೀ ಟೇಲರಿಂಗ್ ಕೆಲಸ ಮಾಡೋರು ಜಾ ಸಾಕು ಆದಷ್ಟು ನಾವು ಮಷಿನ್ನ ಕೇರ್ ಮಾಡಬೇಕು ನಮ್ಮನ್ನು ನಾವು ಕೇರ್ ಮಾಡ್ಕೋಬೇಕು ನಾವು ಮಕ್ಕಳನ್ನ ಹೆಂಗೆ ಜಾಪಾನ್ ಮಾಡ್ತೀವಿ ಮಷಿನ್ಗಳ್ನ ಹಂಗೆ ಜಾಪನ್ ಮಾಡಬೇಕು ಆಮೇಲೆ ಒಂದೇ ಮಷಿನ್ ತೊಗೊಂಡು ಮೊದಲು ನಾವು ಕೆಲಸ ಸ್ಟಾರ್ಟ್ ಮಾಡ್ಬೇಕು ಆಮೇಲೆ ಬೇಕಂದಾಗ ನಾವು ಮಷಿನ್ಗಳನ್ನ ತಗೊಂತ ಹೋಗಬೇಕು ನೋಡ್ರಿ ಒಮ್ಮೆಲೆ ಜಾಸ್ತಿ ಮಷಿನ್ ತೊಗೊಂಡ್ಬಿಟ್ರು ಅದು ಒಂದು ಸ್ವಲ್ಪ ನಮಗೆ ಏನಾಗ್ಬಿಡ್ತೈತೆ ರೀ ಮಂದಿಗೂ ಎಷ್ಟು ಮಷಿನ್ ತೊಗೊಂಡ್ ನೋಡೋ ಎಷ್ಟು ಕೆಲಸ ಐತೆ ನಾವು ಅವರಿಗೆ ಜಾಸ್ತಿ ಕೆಲಸ ಬರ್ತಾವೇನೋ ಅಂತ ಅನ್ಕೊಂಡ್ಬಿಡ್ತಾರ್ರಿ ನಮಗೆ ಕೆಲಸ ಹೆಂಗೆ ಹೋಗ್ತಾವೆ ಹಂಗೆ ಮಷಿನ್ ತೊಗೊತ ಹೋಗಬೇಕು ರೀ ಸುಮ್ಮನೆ ತಗೊಂಬಂದು ಇಟ್ಕೊಂಡು ನಾವು ಕೆಲಸ ಮಾಡಲಿಲ್ಲ ಮಷಿನ್ ಮ್ಯಾಗ ಅಂದ್ರೆ ಅದು ಜಾಮ್ ಆಗ್ಬಿಡ್ತಾವ್ರಿ ಮಷಿನ್ ಮಷಿನ್ ಇವತ್ತೂ ವರ್ಕ್ ಮಾಡ್ಕೊತಾನೆ ಇರ್ಬೇಕು ನೋಡ್ರಿ ಕೆಲಸ ಮಾಡ್ಕೊತಿದ್ರ ಮಷಿನ್ಗಳು ಚಲೋ ಇರ್ತಾವ್ರಿ ಕೆಲಸ ಮಾಡಬೇಕು ಮಷಿನ್ಗಳು ಒರೆಸ್ಬೇಕು ಆಯಿಲಿಂಗ್ ಮಾಡಬೇಕು ಮತ್ತೆ ಕೆಲಸ ಮಾಡ್ಬೇಕು ರೀ ಹಿಂಗೆಲ್ಲ ಮಾಡ್ಕೊತಿದ್ರೆ ನಮ್ಗೆ ಮಷನ್ ಮಷಿನ್ಗಳು ಚಲೋ ರೀ ಅದಕ್ಕೆ ಮೊದಲು ನಮಗೆ ಹೊಲಿಯೋಂಥ ಮಷಿನ್ ಅಷ್ಟೇ ತೊಗೊಂಡು ನಾವು ಹೊಲಾಕೆ ಸ್ಟಾರ್ಟ್ ಮಾಡ್ಬೇಕು ರೀ ಬಿಗಿನ ಏನು ಮಾಡ್ಬೇಕು ರೀ ಹೊಲೆಯಷ್ಟು ಹೊಲಿಯೋಂಥ ಮಷಿನ್ ತೊಗೊಂಡು ಹೊಲೆಯಾಗೆಕ್ಕೆ ಸ್ಟಾರ್ಟ್ ಮಾಡಿರಿ ಆಮೇಲೆ ಸಾರಿ ಆಮೇಲೆ ನೀವು ಬೇಕಂತಂದ್ರೆ ಮತ್ತೆ ಬೇಕಾದ ಮಷಿನ್ಗಳನ್ನ ನೀವು ತೊಗೊತೋದ್ರಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ನಾನು ಅನ್ಕೊಂಡಿದ್ದೆ ನೋಡಿರಿ ಫ್ರೆಂಡ್ಸ್ ಈ ವಿಡಿಯೋ ನಿಮಗೆ ಸ್ವಲ್ಪ ಯೂಸ್ಫುಲ್ ಅನ್ಸಿತ್ತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಲೈಕು ಕಮೆಂಟು ಶೇರು ಮಾಡೋದು ಮಾತ್ರ ಮಾಡ್ಯಾಕ್ ಹೋಗ್ಬೇಡ್ರಿ ಹೆಚ್ಚು ಹೆಚ್ಚು ಹೆಣ್ಮಕ್ಳಿಗೆ ಶೇರ್ ಮಾಡಿರಿ ನಾನು ನಿಮ್ಮ ಉತ್ತರ ಕನ್ನಡತಿ ಶೈನಿಂಗ್ ಆಫ್ ಸನ್ ಫ್ಯಾಷನ್ ಟೆಕ್ ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಧನ್ಯವಾದಗಳು